ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोदिनि वा।
ಎಲ್ಲರಿಗೂ ನಮಸ್ಕಾರ. ಮೈಸೂರು ವುಡ್ ಯೂಟ್ಯೂಬ್ ಚಾನೆಲ್ಗೆ ಆದರದ ಸುಸ್ವಾಗತ. ನಾನು ನಿಮ್ಮ ಹಂಸ. ಈ ಬಾರಿ 101ನೇ ಮೈಸೂರಿನ ಅದ್ದೂರಿ ಕರಗ ಮಹೋತ್ಸವದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಬನ್ನಿ, ಈ ದೇವಸ್ಥಾನದ ಸದಸ್ಯರ ಹತ್ರ ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ.
ಈ ಬಾರಿ 101ನೇ ವರ್ಷದ ಮೈಸೂರು ಕರಗ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. 100 ವರ್ಷ ಆಗಿದೆ, ಈ 101 ವರ್ಷಕ್ಕೆ ಕಾಲಿಟ್ಟಿದೆ. ಮೊದಲು 3 ದಿವಸ ಕರಗ ಮಾಡ್ತಾ ಇದ್ವಿ, ಶುಕ್ರವಾರ, ಶನಿವಾರ, ಭಾನುವಾರ. ಇತ್ತೀಚೆಗೆ ಜನಗಳ ಸಂಖ್ಯೆ ಮನೇಲಿ ಇಳ್ಸೋದು ಜಾಸ್ತಿ ಆಗಿ ಗುರುವಾರದಿಂದ ಶುರು ಮಾಡಿದ್ವು. ಇವಾಗ ಬುಧವಾರದಿಂದ ಮಾಡ್ತಾ ಇದೀವಿ. ಈಗ ಈ ಸಲಿಂದ ಮಂಗಳವಾರದಿಂದ ಶುರು ಮಾಡ್ತಾ ಇದ್ದೀವಿ.
ಈ ಸಂವತ್ಸರದ ಈ ಮೈಸೂರು ಕರಗ 101 ವರ್ಷದ ಆಚರಣೆ ಮಾಡ್ತಾ ಇದೀವಿ. ಕಳೆದ ವರ್ಷ 100ನೇ ವರ್ಷ ಆಗಿತ್ತು, ಈ ಸಲ 101ನೇ ವರ್ಷ ಮಾಡ್ತಾ ಇದೀವಿ. ಇದು ಬೇಸಿಗೆ ಕಾಲದಲ್ಲಿ ನಡೆಯುವಂತಹ ಜಾತ್ರೆ ಇದೆ. ಈ ಬೇಸಿಗೆ ಕಾಲದಲ್ಲಿ ಪ್ರತಿಯೊಂದು ಜೀವರಾಶಿಗಳಿಗೂ ರೋಗ ಹರಡುವಂತ ಕಾಲ ಜೀವರಾಶಿಗಳಿಗೆ. ಆ ಟೈಮಲ್ಲಿ ಮಳೆ ಇರೋದಿಲ್ಲ, ಬಿಸಿಲು ಜಾಸ್ತಿ ಇರುತ್ತೆ. ಇಂಥ ಟೈಮಲ್ಲಿ ಈ ಜಾತ್ರೆನ ಆಚರಿಸ್ತೀವಿ. ಪ್ರತಿಯೊಂದು ಕ್ಷೇತ್ರಗಳು ರಥೋತ್ಸವಗಳು, ತೇರುಗಳು ನಡೆಯುತ್ತೆ. ಹಾಗೆ ಇಲ್ಲವೇ ಮೈಸೂರು ಕರಗ ಮಹೋತ್ಸವ ಬಹಳ ವಿಶೇಷವಾಗಿ ನಡೆಯುತ್ತೆ. ಬೆಂಗಳೂರು ಹೇಗೆ ಬೆಂಗಳೂರು ಕರಗ ಅಂತೀವಿ, ಹಾಗೆ ಇದು ಮೈಸೂರು ಕರಗ ಅಂತಾನೆ ಇದೆ. ಇದಕ್ಕೆ ದೇವಿಗೆ ಸಂಬಂಧಪಟ್ಟಂತ ಕರಗ. ಬೆಂಗಳೂರದು ಧರ್ಮರಾಯ ದ್ರೌಪದಿ ಕರಗ ಆದ್ರೆ ಇದು ಮಾರಿಕಾಂಬ ಮತ್ತೆ ಚಾಮುಂಡೇಶ್ವರಿ ಕರಗ ಮಹೋತ್ಸವ. ಇದು ಪ್ರತಿ ವರ್ಷ ನಡೆಯುತ್ತೆ. ಪ್ರತಿಯೊಂದು
ನಮಸ್ತೆ ಸರ್, ನಿಮ್ಮ ಹೆಸರು?
ಕಾರ್ತಿಕ್.
ಎಷ್ಟು ವರ್ಷದಿಂದ ಅರ್ಚಕರಾಗಿದ್ದೀರಾ ಸರ್?
ಇದು ನಮ್ಮ ತಾತ, ನಮ್ಮ ಅಜ್ಜಿ, ಆಮೇಲೆ ನಮ್ಮ ಅಪ್ಪ, ಈಗ ನಾನು ಮಾಡ್ತಾ ಇರೋದು.
ಈ ದೇವಸ್ಥಾನದ ವಿಶೇಷತೆ ಏನು ಸರ್?
ಭಾನುವಾರ ವಿಶೇಷ ಪೂಜೆ, ಭಾನುವಾರ ಮತ್ತೆ ಅಮಾವಾಸ್ಯೆ ವಿಶೇಷ ಪೂಜೆ ನಡೆಯುತ್ತೆ.
ಎಷ್ಟು ವರ್ಷದಿಂದ ನೀವು ಸೇವೆ ಸಲ್ಲಿಸ್ತಾ ಇದ್ದೀರಾ ಸರ್?
ಸುಮಾರು 200 ವರ್ಷದಿಂದ ಪರಂಪರೆಯಿಂದ ಮಾಡ್ಕೊಂಡು ಬರ್ತಾ ಇದೀವಿ. ನಾನು ನಮ್ಮ ಫ್ಯಾಮಿಲಿ ಮಾಡ್ತಾ ಇರೋದು, ಬೇರೆ ಯಾರು ಮಾಡ್ತಾ ಇಲ್ಲ. ಪರಂಪರೆಯಿಂದಾನೇ ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ. ತಲೆ ತಲೆಮಾರುಗಳಿಂದ ತಂದೆ, ತಾತ, ಮಗ ಹಂಗ್ ಬರ್ತಾ ಇದೀವಿ. ನೆಕ್ಸ್ಟ್ ನಾವಾದ್ಮೇಲೆ ನಮ್ಮ ನೆಕ್ಸ್ಟ್ ಜನರೇಷನ್ ಯಾರು ಬರ್ತಾರೋ ಅವರು.
ಮೈಸೂರಿನ 101ನೇ ವರ್ಷದ ಕರಗ ಮಹೋತ್ಸವದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಈ ದೇವಸ್ಥಾನದ ಇತಿಹಾಸವನ್ನ ಅವ್ರ ಹತ್ರನೇ ಕೇಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ.
ಈ ದೇವಸ್ಥಾನದ ಇತಿಹಾಸ ಏನು ಅಂತ ಹೇಳ್ಬೋದಾ?
ಏನು ನಮ್ಮ ದೇವಸ್ಥಾನದ ಇತಿಹಾಸ ಏನಂದ್ರೆ, ನಾವು 100 ವರ್ಷದ ಹಿಂದ್ಗಡೆ ಇಲ್ಲಿ ನಮ್ಮ ಏರಿಯಾದಲ್ಲಿ ಪ್ಲೇಗು ಕಾಲರ ಬರ್ತಾ ಇತ್ತು. ಪ್ಲೇಗು ಕಾಲರ ಬರ್ತಾ ಇದ್ದಾಗ ಎಲ್ಲ ಜನ ಸಾಯ್ತಾ ಇದ್ರು. ಆವಾಗಿಂದ ಸಿಂಪಲ್ ಆಗಿ ಬೇವಿನ ಸೊಪ್ಪಲ್ಲಿ ಕರಗ ಮಾಡಿ ಪ್ರದಕ್ಷಿಣೆ ಮಾಡಿದ್ರು. ಅವಾಗ ಸ್ವಲ್ಪ ರೋಗಗಳೆಲ್ಲ ಕಡಿಮೆ ಆಯ್ತು. ಆಮೇಲೆ ಊರಿನ ಪ್ರಮುಖರೆಲ್ಲ ಸೇರ್ಕೊಂಡು ಸ್ವಲ್ಪ ಗ್ರ್ಯಾಂಡ್ ಆಗಿ ಬೇವಿನ ಸೊಪ್ಪಲ್ಲಿ ಹಸಿ ಕರಗ ಅಂತ ಮಾಡ್ಕೊಂಡು ಬಂದ್ರು. ಆಮೇಲೆ ಬರ್ತಾ ಬರ್ತಾ ವರ್ಷ ಆಯ್ತಾ ಆಯ್ತಾ ಆಮೇಲೆ ಜಾಸ್ತಿ ಬೆಳ್ಕೊಂಡ್ ಬಂತು. ಅಂದ್ರೆ ರೋಗಗಳು ಇಲ್ಲ. ಇವತ್ತು ನಮ್ಮ ಇಟ್ಟಿಗೆ ಊರಿನಲ್ಲಿ ಪ್ಲೇಗು ಕಾಲರ ಅನ್ನೋದು ಇಲ್ಲ ನಮ್ಗೆ ಗೊತ್ತಿರೋ ಮಟ್ಟಿಗೆ. ನಾನು 40 ವರ್ಷದಿಂದ ಈ ದೇವಸ್ಥಾನದಲ್ಲಿ ಇದ್ದೀನಿ, ಇಲ್ಲ.
ಯಾವ ವರ್ಷದಿಂದ ಈ ಕರಗ ಮಹೋತ್ಸವ ಸ್ಟಾರ್ಟ್ ಆಗಿದೆ ಸರ್?
1824 ನಮ್ಗೆ ಗೊತ್ತಿರಂಗೆ. ಅಂದ್ರೆ ಈ ನಗರ ಮೆರವಣಿಗೆ ಸ್ಟಾರ್ಟ್ ಆಗಿದ್ಮೇಲೆ ನಮ್ಗೆ ಲೆಕ್ಕ ಸಿಕ್ಕಿರೋದು. ಅದು ಹಿಂದಿನೂ ಮಾಡಿದ್ರೆ ಅದು ನಮ್ಗೆ ಲೆಕ್ಕ ಸಿಕ್ಕಿಲ್ಲ. ನಗರ ಮೆರವಣಿಗೆ ಅಂದ್ರೆ ನಮ್ಗೆ ಲೆಕ್ಕ ಸಿಕ್ಕಿರೋದು.
ಮೊಳದಲ್ಲೇ ಮಾಡ್ತಿದ್ರು ಮೊದಲು ಮೊಹಲದಲ್ಲೇ ಮಾಡ್ತಾ ಇದ್ರು, 3 ದಿನ ಮಾಡ್ತಿದ್ರು.
ಇಲ್ಲಿ ಒಂದೊಂದು
ಈಗ ನೈಟ್ ಹೊರಗಡೆ ಹೋಗೋದ್ರಿಂದ ಇಲ್ಲಿ ಪೂಜೆಗಳು ಜಾಸ್ತಿ ಆಗಿದೆ. ಜನಗಳು ಒಳ್ಳೇದಾಗ್ತಾ ಆಗ್ತಾ ಜನಗಳು ಮನೆಯಲ್ಲಿ ನಿಲ್ಸಿ ಪೂಜೆ ಶುರು ಮಾಡಿದ್ರು. ಮೊದಲು ಹೊರಗಡೆನೆ ನಿಲ್ಸಿ ಪೂಜೆ ಮಾಡ್ತಾ ಇದ್ರು. ಈಗ ಮನೆಯಲ್ಲಿ ನಿಲ್ಸಿ ಪೂಜೆ ಮಾಡೋದ್ರಿಂದ ನಮ್ಗೆ ಟೈಮು ಸಾಲ್ತಾ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಿ ಹೊರಗಡೆ ಜನ ಎಲ್ಲ ಬರ್ತಾ ಇದ್ದಾರೆ, ಇಲ್ಲಿ ಅವ್ರದ್ದು ಇರ್ತಲ್ಲ. ನಮ್ಮ ಪುರೋಹಿತರುಗಳು ಅವರು ಎಲ್ಲಾರು ಮಾಡೋದ್ರಿಂದ ಎಲ್ಲರಿಗೂ ಅನುಕೂಲ ಆಗಿದೆ. ಆದ್ರಿಂದ ನಮ್ಗೆ ಈಗ 3 ದಿನ ಮಾಡೋದು 4 ದಿನ ಆಯ್ತು, 5 ದಿನ ಆಯ್ತು, ಈ ಸಲ 6ನೇ ದಿನ ಮಾಡ್ತಾ ಇದ್ವಿ. ಆ ತರದಲ್ಲಿ ಜನಗಳಿಗೆ ಒಳ್ಳೇದಾಗ್ಲಿ ಅನ್ನೋದಕ್ಕೋಸ್ಕರ ಮಾಡ್ತಾ ಇರೋ ಕರಗ.
ಈ ಕರಗ ಶುರು ಆದ್ಮೇಲೆ ಆದಂತ ಬದಲಾವಣೆ ಏನು ಸರ್?
ಈಗ ನಿನ್ನೆನೆ ನೋಡಿ, 2 ದಿನ ನಮ್ದು ಕರಗ ಆಯ್ತಿಲ್ವೇ, 2 ದಿನನೂ ಮಳೆ ಬಂತು. ಮಳೆ ಬಂದು ಭೂಮಿನೂ ತಂಪು ಮಾಡ್ತು, ಏರಿಯಾ ಎಲ್ಲ ಫುಲ್ ಕ್ಲೀನ್ ಮಾಡಾಕ್ಬೋದು ಚೆನ್ನಾಗಿ. ಅದೇ ಇದೆ ಉದಾಹರಣೆಗೆ ನಿಮಗೆ ಎಲ್ಲ.
ಈ ಹರಕೆ ಕಟ್ಟಿರೋರ್ಗೆ ಯಾವ ತರ ಇದು ಪೂರೈಸೋದು?
ಇದು ಅವ್ರು ಹರಕೆ ಕಟ್ಕೊಂಡಿರ್ತಾರೆ, ಮಕ್ಳಾಗದೆ ಇದ್ದವ್ರಿಗೆ, ಮದುವೆ ಆಗದೆ ಇದ್ದವ್ರಿಗೆ, ಕಾಯಿಲೆ ಇರೋರ್ಗೆ, ಇದು ಅವ್ರವ್ರ ಹರಕೆ ಕಟ್ಕೋತಾರೆ. ನಾ ತಾಲಿ ಕೊಡ್ತೀನಿ ಅಂತ, ಮಡ್ಲಕ್ಕಿ ಕೊಡ್ತೀನಿ, ಅವ್ರವ್ರ ಹರಕೆ, ಅವ್ರ ಪರ್ಸನಲ್, ಅದು ಸ್ವಂತ ಕಟ್ಕೊಂಡು ಹರಕೆನ ಅವ್ರದ್ದು ಆದ್ಮೇಲೆ ತೀರಿಸ್ತಾ ಇರ್ತಾರೆ ಹರಕೆ.
ಆಯ್ತು ಸರ್, thank you. ಈ ದೇವಸ್ಥಾನದ ಜಂಟಿ ಕಾರ್ಯದರ್ಶಿ ಅವರ ಹತ್ರ ಈ ದೇವಸ್ಥಾನದ ಇತಿಹಾಸ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ತೆ.
ಈ ದೇವಸ್ಥಾನ ಯಾವಾಗಿಂದ ಪ್ರಾರಂಭ ಆಯ್ತು?
ಈ ದೇವಸ್ಥಾನ ಮೂಲ ಬಂದು ಯಾವಾಗ ಪ್ರಾರಂಭ ಆಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಇದು ನಾವು 101ನೇ ವರ್ಷ ಕರಗ ಮಹೋತ್ಸವ ಯಾವ ರೀತಿ ಆಚರಣೆ ಮಾಡ್ತಿದೀವಿ ಅಂದ್ರೆ, ಈ ತೇರಲ್ಲಿ ಮೈಸೂರು ನಗರ ಪ್ರದಕ್ಷಿಣೆ ಆರಂಭವಾಗಿ 101ನೇ ವರ್ಷ ಮುಗಿದಿದೆ ಈ ವರ್ಷಕ್ಕೆ. ಅದರ ಲೆಕ್ಕದ ಪ್ರಕಾರ ಹೋದ್ರೆ ಅದು 101ನೇ ವರ್ಷದ ಇದು ಮೈಸೂರು 101ನೇ ವರ್ಷದ ಮೈಸೂರು ಕರಗ. ಬಟ್ ಯಾವಾಗ ಕರಗ ಸ್ಟಾರ್ಟ್ ಆಯ್ತು ಅನ್ನೋದು ಎಲ್ಲೂ ಇತಿಹಾಸ ಯಾರಿಗೂ ಗೊತ್ತಿಲ್ಲ.
ಯಾವ ವರ್ಷದಲ್ಲಿ ಸ್ಟಾರ್ಟ್ ಆಯ್ತು?
ಅಂದ್ರೆ ಅದೇ ಇನ್ನು ಯಾರಿಗೂ ಸರಿಯಾಗಿ ಇತಿಹಾಸ ಗೊತ್ತಿಲ್ಲ. ಬೇಕಾದ್ರೆ ಯಾಕಂದ್ರೆ ಇನ್ನು ಹಲವಾರು ತಲೆಮಾರುಗಳಿಂದ ನಡ್ಕೊಂಡ್ ಬರ್ತಾ ಇದೆ ಇದು ಆಚರಣೆ. ಈ 101ನೇ ವರ್ಷ ಬಂದ್ರೆ ನಗರ ಮೆರವಣಿಗೆ ಪ್ರಾರಂಭ ಆಗಿ 101ನೇ ವರ್ಷ ಇದು.
ಕರ್ಗ ಹೊತ್ತಿರೋರ ವಿಶೇಷತೆ ಏನು?
ಕರಗ ಹೊತ್ತಿರೋರು ಇಲ್ಲಿ ಬಂದು ಮೈಸೂರು ಕರಗಕ್ಕೆ ಆದ ತನ್ನದೇ ಆದ ಪರಂಪರೆ ಇದೆ. ಇಲ್ಲಿ ಬಂದು ಮದುವೆ ಆಗದೇ ಇರೋರ್ಗೆ ಮಾತ್ರ, ಅವಿವಾಹಿತರಿಗೆ ಮಾತ್ರ ಆದ್ಯತೆ ಕೊಡೋದು, ಬೇರೆ ವಿವಾಹಿತರಿಗೆ ಆದ್ಯತೆ ಇಲ್ಲ. ಕರಗ ಊರವರು ಅವ್ರು 6 ದಿನನೂ ದೇವಸ್ಥಾನದಲ್ಲೇ ತಂಗಿರ್ಬೇಕು. ಅವರು ಉಪವಾಸ ಇತ್ತು, ಬೆಳಗ್ಗೆ ದೇವರು ಹೊರಡೋವರೆಗೂ ಇಲ್ಲಿ ಇದ್ದು ಪೂಜೆ ಮಾಡಿ, ಅದ ನಂತರ ದೇವರು ಮೆರವಣಿಗೆ ಹೋದಾಗ ದೇವ್ರ ಜೊತೆಲೇ ಹೋಗ್ಬೇಕು. ದೇವ್ರ ಜೊತೆಲೇ ಹೋಗಿ ಅಲ್ಲಿ ಮನೆ ಮನೆ ಪೂಜೆಯಲ್ಲಿ ಭಾಗವಹಿಸ್ತಾರೆ. ಅದಲ್ಲದೆ ಬಂದು ಅವರು ಕಾಲುಂಗುರ ತೊಟ್ಕೊಂಡು ಮೈಯಲ್ಲಿ ಅರ್ಶಿನ ಎಲ್ಲ ಹಾಕೊಂಡು ಅವರು ಹಸಿರು ಪಂಚೆ, ಇದು ಹಳದಿ ಪಂಚೆಯಲ್ಲಿ ಕಚ್ಚೆ ಉಟ್ಕೊಂಡು ದೇವತೆಯ ಸ್ವರೂಪ ತರ ಇರ್ತಾರೆ. ಇವತ್ತಿನ ಈ ವರ್ಷದಿಂದ ಆರು ದಿನಗಳ ಆಚರಣೆ. ಮೊದಲು ಪ್ರಾರಂಭ ಆದಾಗ ಬರೀ 3 ದಿನ ಇತ್ತು. 3 ದಿನದಲ್ಲಿ ಮೊಹಲ್ಲಾ ಮೆರವಣಿಗೆ ಮಾಡಿ ಇಲ್ಲೇ ಏರಿಯಾದಲ್ಲೇನೆ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಇತ್ತು. ಇದು ನಗರ ಮೆರವಣಿಗೆ ಪ್ರಾರಂಭ ಆದಾಗ್ಲೂ 3 ದಿನ ಇತ್ತು. ಇತ್ತೀಚೆಗೆ ಪೂಜೆಗಳು ಜಾಸ್ತಿ ಆಗಿರೋದ್ರಿಂದ ಅದು 4 ದಿನ ಆಗಿ 5 ದಿನ ಆಗಿ ಈ ವರ್ಷದಿಂದ 6 ದಿನದ ಉತ್ಸವವಾಗಿ ಮಾರ್ಪಟ್ಟಿದೆ. ಅವತ್ತು ಬಂದು ಯಾವತ್ತು ಇದ್ದಂದ್ರು ಶನಿವಾರದ ರಾತ್ರಿನೇ ವಿಶೇಷ.
ನೀವು ಎಷ್ಟು ವರ್ಷ ಕರ್ಗ ಓದ್ತಿದ್ದೀರಾ ಸರ್?
ನಾವು 3 ವರ್ಷ ಓದ್ತೀವಿ.
ಆದಂತ ಬದಲಾವಣೆಗಳೇನು?
ಕರ್ಗ ಹೊರೋದು ಅಂದ್ರೆ ಫಸ್ಟ್ ಭಕ್ತಿಯಿಂದ ಹೊರುತ್ತಾ ಇದ್ರು. ಭಯ ಇರೋದು ದೇವ್ರ ಮೇಲೆ, ಹೆಂಗೆ ಹೊರಕಾಯ್ತದ ನಮ್ ಕೈಲಿ ಆಗಲ್ಲ ಅಂತ. ಅದೇ ಆ ದೇವ್ರು ತಾಯಿ ಬಂದು ತಲೆ ಮೇಲೆ ಕೂತಾಗ ಅದು ತಾನಾಗಿ ಶಕ್ತಿ ಬಂದು ನಮ್ ಕೈಲಿ ಎಷ್ಟಾಯ್ತದ ಅಷ್ಟು ಹೊರ್ತಾ ಇದ್ರು. ಅದರಿಂದ ನಾವು ಹತ್ತಿರದಿಂದ ತುಂಬಾ ಬದಲಾವಣೆ ಇದೆ, ಒಳ್ಳೆ ಕೆಲಸ ಆಗಿದೆ. ನಮ್ಮ ಅರ್ಸ್ಕೊಂಡಿರೋದೆಲ್ಲ ಎಲ್ಲ.
ಕರ್ಗ ಹೊರೋರು ಕೂಡ ಕಂಕಣ ಕಟ್ಟಿದ್ದಾರೆ, ನೀವು ಕೂಡ ಕಂಕಣ ಕಟ್ಟಿದ್ದೀರಾ ಸರ್?
ನಾವು ಅಂದ್ರೆ ನಾವು ಮನೆ ದೇವರ ದೇವಸ್ಥಾನದಲ್ಲಿ ಬಂದು ಎಲ್ಲ ಫುಲ್ ಕೆಲಸ ನಾಟ ಮಾಡ್ತಾರ, ಎಲ್ಲ ಜವಾಬ್ದಾರಿ ತಗೊಂಡು ನಮ್ಮ ತಾತನ ಫಸ್ಟ್ ತಾತನಿಂದ ಓಪನ್ ಆಗಿ ನಮ್ಮ ಅಪ್ಪ ಮಾಡ್ತಾ ಇದ್ರು. ನಮ್ಮ ಅಪ್ಪನ ಪ್ರಕಾರ ನಾನು ಮಗ ನಾಟಮ ಅಂದ್ರೆ ಫಸ್ಟ್ ಪೊಸಿಷನ್ ಅಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ವಿ. ಒಂದು ಮನೆ ಬಂದ ಮೇಲೆ ಮನೆ ಕಡೆ ಹೋಗಂಗಿಲ್ಲ, ದೇವಸ್ಥಾನದಲ್ಲೇ ಒಂದು ವಾರನ 3 ದಿವಸ ದೇವ್ರ ಸೇವೆ ಮಾಡ್ಕೊಂಡು ಇಲ್ಲೇ ಇರ್ತೀವಿ. ಏನು.
ನಮಸ್ತೆ ಮ್ಯಾಮ್, ನೀವು ಎಷ್ಟು ವರ್ಷದಿಂದ ಕರ್ಗ ನೋಡ್ತಾ ಇದ್ದೀರಾ?
ಕರಗ ಶುರುವಾದಾಗ್ಲಿಂದ ನೋಡ್ತಿದ್ದೀನಿ. ನನ್ಗೂ 64 ಇಯರ್ಸ್ ಆಯ್ತು, ಅವತ್ತಿಂದ ನೋಡ್ತಾ ಇದ್ದೀನಿ. ಈ ತರ ಕರಗ ಎಲ್ಲೂ ಮಾಡಲ್ಲ. ಆ ತರ ಈ ಭಗವತಿ ತುಂಬಾ ಶಕ್ತಿವಂತೆ. ಇವಳು ನಂಬಿ ಮಾಡಿದವ್ರಿಗೆ ಯಾರಿಗೂ ಏನು ಕಮ್ಮಿ ಮಾಡಿಲ್ಲ. ಅದ್ರ ಉದಾಹರಣೆ ನಾನೇನೆ ಇದು. ಏನ್ ಬೇಕಾದ್ರೂ ಕೊಡ್ತಾಳೆ. ಇಟ್ಕೆ ಗೂಡು ಕರ್ಕತಾರೆ, ಎಲ್ಲೂ ಮಾಡಲ್ಲ.